ಇವತ್ತು ಬೆಳಗಿನ ಜಾವ ದಿನಾಂಕ 1/1/2026 ಬೆಳಗಿನ ಜಾವ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ, ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಒಬ್ಬರು ಕೋಟೆ ಮಂಜುನಾಥ್ ಎಂಬ ವ್ಯಕ್ತಿ ಆತನ ಸ್ನೇಹಿತರು, 4 ಜನ ಸ್ನೇಹಿತರು ಅವನಿಗೆ ಅಡ್ಡಗಟ್ಟಿ ಗಲಾಟೆ ಮಾಡಿ ಸ್ಟ್ಯಾಬಿಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ವರದಿಯಾಗಿದ್ದು, ನಂತರ ಆ ವ್ಯಕ್ತಿ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅಂತ ಹೋಗಿ ಪರಿಶೀಲನೆ ಮಾಡಿದಾಗ ಆತ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರೋದು ಕಂಡುಬರುತ್ತೆ. ನಂತರ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಅವನ ಜೊತೆ ಇದ್ದಂಥ ಕೋಟೇಶ್ ಎಂಬ ವ್ಯಕ್ತಿಯಿಂದ ದೂರನ್ನು ಪಡ್ಕೊಂಡಿದ್ದೀವಿ. ಈ ದೂರನ್ನು ಪಡೆದು ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಕೈಗೊಂಡಿದ್ದೀವಿ. ಇದರಲ್ಲಿ ಕಿರಣ್ ಮತ್ತು ವೇಣು, ಅಪ್ಪು ಮತ್ತು ಮನು 4 ಜನ ಸೇರಿ ಇವನ್ನ ಅವರ ಒಬ್ಬ ಕಿರಣ್ ಅವ್ರ ತಂಗಿಯ ಬರ್ತಡೇಗೆ ವಿಶ್ ಮಾಡ್ತಿದ್ದ ಅನ್ನೋ ಕಾರಣಕ್ಕೋಸ್ಕರ ಅವನ್ನ ಆ ಒಂದು ಸ್ಥಳಕ್ಕೆ ಅತ್ತಿಗನಾಳ ಅಂಡರ್ ಪಾಸ್ ಹತ್ರಕ್ಕೆ ಬರಲಿಕ್ಕೆ ಫೋನ್ ಮಾಡಿ ಕರೆಸ್ಕೊಂಡು ಅಲ್ಲಿ ಜಗಳ ಶುರು ಮಾಡಿ ಸಂಜೆ ಸುಮಾರು 7:30 ಗಂಟೆ ಸಮಯಕ್ಕೆ ಕಿರಣ್ ಎಂಬುವನು ತನ್ನ ಬಳಿ ಇದ್ದ ಚಾಕುವಿನಿಂದ ಅವನಿಗೆ ಚುಚ್ಚಿದ್ದಾನೆ. ನಂತರ ಅದನ್ನು ತರೀಕೆರೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ಇಮಿಡಿಯೇಟಾಗಿ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗಕ್ಕೆ ತಗೊಂಡೋದಾಗ ಆತ ಮೃತಪಟ್ಟಿದ್ದಾನೆ ಅಂತ ತಿಳಿಸಿದ್ದಾರೆ. ಈಗ ತನಿಖೆಯನ್ನು ತರೀಕೆರೆ ಇನ್ಸ್ಪೆಕ್ಟರ್ ಅವರು ಕೈಗೊಂಡಿದ್ದಾರೆ. ಆರೋಪಿಗಳನ್ನು ಶೀಘ್ರದಲ್ಲೇ ಬಂಧಿಸ್ತೀವಿ. ಅಲ್ಲಿ ಕರೆಸ್ಕೊಂಡಿದ್ದಾರೆ. ಕಿರಣ್ ಅವರ ತಂಗಿಗೆ ಮೆಸೇಜ್ ಮಾಡಿದ ಹಿನ್ನೆಲೆಯಲ್ಲಿ, ಯಾಕೆ ನನ್ನ ತಂಗಿಗೆ ಮೆಸೇಜ್ ಮಾಡ್ತೀಯಾ, ಹಿಂದೆಯಿಂದ ಮಂಜುನಾಥ್ಗೂ ಕಿರಣ್ ತಂಗಿಗೂ ಪರಿಚಯ ಇರುತ್ತೆ, ಮಾತಾಡಬೇಡ ಅಂತ ಹಿಂದೆ ಎಲ್ಲ ಅವ್ರಿಗೆ ವಾರ್ನ್ ಮಾಡಿರ್ತಾರಂತೆ. ಇವಾಗ ಆ ಥರ ವಾರ್ನ್ ಮಾಡಿದ್ರೂ ಸಹ ಯಾಕೆ ಇವಾಗ ಮೆಸೇಜ್ ಮಾಡಿದೀಯಾ ಅಂತೇಳಿ ಅದನ್ನು ಮಾತಾಡ್ಲಿಕ್ಕೆ ಕರೆಸಿ ಒಬ್ರಿಗೊಬ್ರಿಗೆ ಮಾತುಕತೆ ಜಾಸ್ತಿಯಾಗಿ ಕಿರಣ್ ತನ್ನ ಬಳಿ ತೆಗೆದುಕೊಂಡೋದು ಚಾಕುವಿಂದ ಹಾಕಿದ್ದಾನೆ ಅಂತ ಪ್ರಾಥಮಿಕ ತನಿಖೆಯಿಂದ ಕಂಡುಬಂದಿದೆ. ಇದರ ಸಂಪೂರ್ಣ ತನಿಖೆಯನ್ನು ನಮ್ಮ ರಾಮಚಂದ್ರ PI ಅವರು ಕೈಗೊಂಡಿದ್ದಾರೆ. ಅವರು ತನಿಖೆಯ ನಂತರ ಅದರ ಸಂಪೂರ್ಣ ವಿವರ ಹೊರಬರಬೇಕಾಗಿದೆ. ಅದರಲ್ಲಿ ಕಿರಣ್ ಜೊತೆ ಈ ಇರ್ತಕ್ಕಂಥ 4 ಆರೋಪಿಗಳ ಪೈಕಿ ಒಬ್ಬ ಆರೋಪಿ ಯಾರೋ ಇದ್ದಾರೆ, ವೇಣು ಅನ್ನೋ ವ್ಯಕ್ತಿ ಜೊತೆ ಆ ಕಿರಣ್ ತಂಗಿನ Engagement ಆಗಿತ್ತು, ಇತ್ತೀಚೆಗೆ Engagement ಆಗಿತ್ತು. Engagement ಆದ ನಂತರವೂ ಸಹ ಇವನು ಮೆಸೇಜ್ ಮಾಡ್ತಿರೋದ್ರಿಂದ ಅವ್ರು ಈ ಥರ ಘಟನೆ ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕ ತನಿಖೆಯಿಂದ ಕಂಡು. ಎಲ್ಲ ಕೂಲಿ ಕೆಲಸ, ಈವನ್ ಸತ್ತಿರೋರು ಸಹ ಕೂಲಿ ಕೆಲಸ, ಅಡಿಕೆ ಕೂಲಿ ಕೆಲಸ ಮಾಡ್ತಾಯಿದ್ರು. ಮತ್ತು 4 ಜನ ಆರೋಪಿಗಳು ಸಹ ಕೂಲಿ ಕೆಲಸ ಮಾಡೋದು. ಇವತ್ತು ಬೆಳಗಿನ ಜಾವ ದಿನಾಂಕ 1/1/2026 ಬೆಳಗಿನ ಜಾವ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ, ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಒಬ್ಬರು ಕೋಟೆ ಮಂಜುನಾಥ್ ಎಂಬ ವ್ಯಕ್ತಿ ಆತನ ಸ್ನೇಹಿತರು, 4 ಜನ ಸ್ನೇಹಿತರು ಅವನಿಗೆ ಅಡ್ಡಗಟ್ಟಿ ಗಲಾಟೆ ಮಾಡಿ ಸ್ಟ್ಯಾಬಿಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ವರದಿಯಾಗಿದ್ದು, ನಂತರ ಆ ವ್ಯಕ್ತಿ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅಂತ ಹೋಗಿ ಪರಿಶೀಲನೆ ಮಾಡಿದಾಗ ಆತ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರೋದು ಕಂಡುಬರುತ್ತೆ. ನಂತರ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಅವನ ಜೊತೆ ಇದ್ದಂಥ ಕೋಟೇಶ್ ಎಂಬ ವ್ಯಕ್ತಿಯಿಂದ ದೂರನ್ನು ಪಡ್ಕೊಂಡಿದ್ದೀವಿ. ಈ ದೂರನ್ನು ಪಡೆದು ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಕೈಗೊಂಡಿದ್ದೀವಿ. ಇದರಲ್ಲಿ ಕಿರಣ್ ಮತ್ತು ವೇಣು, ಅಪ್ಪು ಮತ್ತು ಮನು 4 ಜನ ಸೇರಿ ಇವನ್ನ ಅವರ ಒಬ್ಬ ಕಿರಣ್ ಅವ್ರ ತಂಗಿಯ ಬರ್ತ್ಡೇಗೆ ವಿಶ್ ಮಾಡ್ತಿದ್ದ ಅನ್ನೋ ಕಾರಣಕ್ಕೋಸ್ಕರ ಅವನ್ನ ಆ ಒಂದು ಸ್ಥಳಕ್ಕೆ ಅತ್ತಿಗನಾಳ ಅಂಡರ್ ಪಾಸ್ ಹತ್ರಕ್ಕೆ ಬರಲಿಕ್ಕೆ ಫೋನ್ ಮಾಡಿ ಕರೆಸ್ಕೊಂಡು ಅಲ್ಲಿ ಜಗಳ ಶುರು ಮಾಡಿ ಸಂಜೆ ಸುಮಾರು 7:30 ಗಂಟೆ ಸಮಯಕ್ಕೆ ಕಿರಣ್ ಎಂಬುವನು ತನ್ನ ಬಳಿ ಇದ್ದ ಚಾಕುವಿನಿಂದ ಅವನಿಗೆ ಚುಚ್ಚಿದ್ದಾನೆ. ನಂತರ ಅದನ್ನು ತರೀಕೆರೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ಇಮಿಡಿಯೇಟಾಗಿ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗಕ್ಕೆ ತಗೊಂಡೋದಾಗ ಆತ ಮೃತಪಟ್ಟಿದ್ದಾನೆ ಅಂತ ತಿಳಿಸಿದ್ದಾರೆ. ಈಗ ತನಿಖೆಯನ್ನು ತರೀಕೆರೆ ಇನ್ಸ್ಪೆಕ್ಟರ್ ಅವರು ಕೈಗೊಂಡಿದ್ದಾರೆ. ಆರೋಪಿಗಳನ್ನು ಶೀಘ್ರದಲ್ಲೇ ಬಂಧಿಸ್ತೀವಿ. ಅಲ್ಲಿ ಕರೆಸ್ಕೊಂಡಿದ್ದಾರೆ. ಕಿರಣ್ ಅವರ ತಂಗಿಗೆ ಮೆಸೇಜ್ ಮಾಡಿದ ಹಿನ್ನೆಲೆಯಲ್ಲಿ ಯಾಕೆ ನನ್ನ ತಂಗಿಗೆ ಮೆಸೇಜ್ ಮಾಡ್ತೀಯಾ, ಹಿಂದೆಯಿಂದ ಮಂಜುನಾಥ್ಗೂ ಕಿರಣ್ ತಂಗಿಗೂ ಪರಿಚಯ ಇರುತ್ತೆ, ಮಾತಾಡಬೇಡ ಅಂತ ಹಿಂದೆ ಎಲ್ಲ ಅವ್ರಿಗೆ ವಾರ್ನ್ ಮಾಡಿರ್ತಾರಂತೆ. ಇವಾಗ ಆ ಥರ ವಾರ್ನ್ ಮಾಡಿದ್ರೂ ಸಹ ಯಾಕೆ ಇವಾಗ ಮೆಸೇಜ್ ಮಾಡಿದೀಯಾ ಅಂತೇಳಿ ಅದನ್ನು ಮಾತಾಡ್ಲಿಕ್ಕೆ ಕರೆಸಿ ಒಬ್ರಿಗೊಬ್ರಿಗೆ ಮಾತುಕತೆ ಜಾಸ್ತಿಯಾಗಿ ಕಿರಣ್ ತನ್ನ ಬಳಿ ತೆಗೆದುಕೊಂಡೋದ ಚಾಕುವಿಂದ ಹಾಕಿದ್ದಾನೆ ಅಂತ ಪ್ರಾಥಮಿಕ ತನಿಖೆಯಿಂದ ಕಂಡುಬಂದಿದೆ. ಇದರ ಸಂಪೂರ್ಣ ತನಿಖೆಯನ್ನು ನಮ್ಮ ರಾಮಚಂದ್ರ PI ರವರು ಕೈಗೊಂಡಿದ್ದಾರೆ. ಅವರು ತನಿಖೆಯ ನಂತರ ಅದರ ಸಂಪೂರ್ಣ ವಿವರ ಹೊರಬರಬೇಕಾಗಿದೆ. ಅದರಲ್ಲಿ ಕಿರಣ್ ಜೊತೆ ಈ ಇರ್ತಕ್ಕಂಥ 4 ಆರೋಪಿಗಳ ಪೈಕಿ ಒಬ್ಬ ಆರೋಪಿ ಯಾರೋ ಇದ್ದಾರೆ, ವೇಣು ಅನ್ನೋ ವ್ಯಕ್ತಿ ಜೊತೆ ಆ ಕಿರಣ್ ತಂಗಿನ Engagement ಆಗಿತ್ತು. ಇತ್ತೀಚೆಗೆ Engagement ಆಗಿತ್ತು. Engagement ಆದ ನಂತರವೂ ಸಹ ಇವನು ಮೆಸೇಜ್ ಮಾಡ್ತಿರೋದ್ರಿಂದ ಅವ್ರು ಈ ಥರ ಘಟನೆ ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕ ತನಿಖೆಯಿಂದ ಕಂಡು. ಎಲ್ಲ ಕೂಲಿ ಕೆಲಸ, ಈವನ್ ಸತ್ತಿರೋರು ಸಹ ಕೂಲಿ ಕೆಲಸ, ಅಡಿಕೆ ಕೂಲಿ ಕೆಲಸ ಮಾಡ್ತಾಯಿದ್ರು. ಮತ್ತು 4 ಜನ ಆರೋಪಿಗಳು ಸಹ ಕೂಲಿ ಕೆಲಸ ಮಾಡೋರು.